ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ನಮ್ಮ ಮಕರ ರಾಶಿ ಮಕರ ಲಗ್ನದವರ ಜೀವನ ರಹಸ್ಯಗಳು ಏನಿದೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರೆಲ್ಲ ಮಕರ ಲಗ್ನ ಮಕರ ರಾಶಿಯವರಿದ್ದಾರೆ ಕೊನೆ ತನಕ ವಿಡಿಯೋವನ್ನ ನೋಡಿ ಆನಂದಿಸಿ, ತುಂಬಾನೇ ಚೆನ್ನಾಗಿರುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ಮೇ ತಿಂಗಳ 15ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ಜ್ಯೋತಿಷ್ಯ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಇದು ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಇರುತ್ತೆ. ಯಾರೆಲ್ಲ ಇದುವರೆಗೆ ಜ್ಯೋತಿಷ್ಯ ಕಲ್ತಿದ್ದೀರಾ, ಕಲಿಬೇಕೆನ್ನೋ ತೀವ್ರ ಇಚ್ಛುಕರಾಗಿದ್ದೀರಾ, ಅವರು ಬಂದು ನಮ್ಮ ಕ್ಲಾಸನ್ನ ಖಂಡಿತ ಸೇರ್ಕೊಳ್ಬೋದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಎರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ. ಶ್ರೀಮತಿ ಶಕುಂತಲಾ ಮೇಡಮ್ ಮತ್ತೆ ಮಂಜುಳಾ ಮೇಡಮ್ ಅವರ ನಂಬರ್ ಕೊಟ್ಟಿದ್ದೇನೆ. ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನೊಂದು ಕಾಯ್ದಿರಿಸುವಂತ ಕೆಲಸ ಮಾಡಿ. ಒಂದಷ್ಟು ಟೆಕ್ನಿಕ್ಸ್ಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತೇವೆ. ಅವಾಗ ಏನಾಗುತ್ತೆ, ಜಾತಕವನ್ನ ಯಾವ ರೀತಿ ನಾವು ಅನಲೈಸ್ ಮಾಡ್ಬೋದು, ಯಾವ ರೀತಿ ನಾವು ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು ಅದು ಗೊತ್ತಾಗುತ್ತೆ ನಿಮಗೆ. ಒಂದಷ್ಟು ಜನಕ್ಕೆ ಉಪಕಾರ ಮಾಡಲಿಕ್ಕೆ ಮತ್ತೆ ಜ್ಯೋತಿಷವನ್ನು ಪ್ರೊಫೆಷನಲ್ ಆಗಿ ಸ್ವೀಕಾರ ಮಾಡಿದವರಿಗೆ ಇದು ಬಹಳ ಬಹಳ ಫೇವರಬಲ್ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಈ ಒಂದು ಡೀಟೇಲ್ ಅನ್ನು ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಕೂಡ ನಂಬರ್ ಇರುತ್ತೆ. ಆ ನಂಬರನ್ನು ಪಿಕ್ ಮಾಡಿ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸವನ್ನ ಖಂಡಿತ ನೀವು ಹಿಂದೆ ಮಾಡಿ.
12 ವರ್ಷಗಳ ಕಾಲ ಟಿವಿ ಕಾರ್ಯಕ್ರಮ, 3200ಕ್ಕೂ ಹೆಚ್ಚು ನೇರ ಪ್ರಸಾರದ ಕಾರ್ಯಕ್ರಮಗಳು, 25 ವರ್ಷಗಳ ಅನುಭವ, ದೇಶಾದ್ಯಂತ 1500ಕ್ಕೂ ಮಿಕ್ಕಿ ಮನೆಗಳ ವಾಸ್ತು ನಿರ್ಮಾಣ, ಇದುವರೆಗೂ ಸಾವಿರಗಟ್ಟಲೆ ಜಾತಕಗಳ ವಿಮರ್ಶೆ, ಅಪ್ಯಾಯಮಾನವಾಗಿರುವ ಬೆಂಗಳೂರು ತರಗತಿಗಳು, ಜ್ಯೋತಿಷ್ಯ ಮಹಾವಾಸ್ತು ಆನ್ಲೈನ್ ತರಗತಿಗಳು, ಜ್ಯೋತಿಷ್ಯ ಪ್ರೆಡಿಕ್ಷನ್ಗೆ ಟೆಕ್ನಿಕ್ಗಳ ಸುರಿಮಳೆಗಳು, ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು. ಆರಾಧ್ಯ ಆಸ್ಟ್ರೋ ವಾಸ್ತು ಮಹಾವಾಸ್ತು ಎಕ್ಸ್ಪರ್ಟ್ ವಿಜಯರಾಜ್ ಸಂಪರ್ಕಿಸಿ 7353361648.
ಈಗ ಬಂದ್ಮೇಡ ಮಕರ ಲಗ್ನ ಅಥವಾ ರಾಶಿ. ನಾನಿದನ್ನ ಲಗ್ನದಿಂದ ಪ್ರೆಡಿಕ್ಟ್ ಮಾಡ್ತೇನೆ. ರಾಶಿಯಿಂದ ಮಾಡಿದಾಗ ಏನಾಗುತ್ತೆ, ರಾಶಿ ನಿಮ್ದು ಮಕರ ರಾಶಿ ಅಂದಾಗ ಲಗ್ನ ಚೇಂಜ್ ಆಗಿರ್ತದೆ. ಆವಾಗ ಪ್ರೆಡಿಕ್ಷನ್ ಅಲ್ಲಿ ವೇರಿಯೇಷನ್ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಇಲ್ಲಿ ಮುಖ್ಯವಾಗಿ ನೈಸರ್ಗಿಕ ಜನ್ಮಕುಂಡಲಿಯ 10ನೇ ಮನೆಯಲ್ಲಿರುವಂತ ರಾಶಿ, ಕರ್ಮಕ್ಕೆ ಸಂಬಂಧಪಟ್ಟಂತ ರಾಶಿ ನಿಮ್ಮ ಲಗ್ನದಲ್ಲಿದೆ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಕರ್ಮ ಅಂತ ಏನಿದೆ, ಕೆಲಸ ಅಂತ ಏನಿದೆ, ಅದು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ 100% ಕ್ರಿಯೇಟ್ ಮಾಡುತ್ತೆ. ಈ ಒಂದು ರಾಶಿ ಕರ್ಮಕ್ಕೆ ಸಂಬಂಧಪಟ್ಟಂತೆ ಆಗಿರುವುದರಿಂದ ನಿಮ್ಗೆ ಚಿಕ್ಕ ವಯಸ್ಸಿನಿಂದಲೇ ಒಂದಷ್ಟು ಸ್ಟ್ರಗಲ್ಸ್ಗಳನ್ನ, ಒಂದಷ್ಟು ಅಡೆತಡೆಗಳನ್ನ, ಒಂದಷ್ಟು ಮಾನಸಿಕ ರೀತಿಯಲ್ಲಿ, ದೈಹಿಕ ರೀತಿಯಲ್ಲಿ ಹಿಂಸೆಗಳನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಬರುತ್ತೆ. ನೀವು ಎಷ್ಟೇ ಶ್ರೀಮಂತರಾಗಿದ್ರು ಕೂಡ ನಿಮ್ಮ ವಯಸ್ಸು 35ನೇ ವಯಸ್ಸಿನವರೆಗೆ ಬಹಳಷ್ಟು ಏರಿಳಿತಗಳನ್ನ ನಿಮ್ಮ ಜೀವನದಲ್ಲಿ ನೀವು ನೋಡ್ಬೇಕಾಗುತ್ತೆ ಮಕರ ಲಗ್ನದವರು. ಆ ನಂತರ 35ರಿಂದ 40, 42ರವರೆಗೆ ಸಾಧಾರಣ ಮಟ್ಟಿಗೆ ಜೀವನ ಇರುತ್ತೆ, ಪರವಾಗಿಲ್ಲ. 42ರ ನಂತರ ನಿಮ್ಮ ಜೀವನದಲ್ಲಿ ಭಾಗ್ಯೋದಯ ಆಗುತ್ತೆ, ಎಲ್ಲ ಹೊಸತನ ಬರ್ಲಿಕ್ಕೆ ಶುರುವಾಗುತ್ತೆ. ಈ ಒಂದು ರಾಶಿ ಏನಿದೆ ಲಗ್ನದಲ್ಲಿ ಬಂದಿರುವಂತದ್ದು ಅಂದ್ರೆ ಮಕರ ಲಗ್ನ. ಸೊ ಇಲ್ಲಿ ಬಹಳ ವಿಶೇಷ ಗಮನ ಕೊಡ್ಬೇಕೇನಂದ್ರೆ ಇದು ಬಹಳ ಕೀರ್ತಿ, ಪ್ರತಿಷ್ಠೆ, ಯಶಸ್ಸು ಮತ್ತೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ರಾಶಿ ಆಗಿರೋದರಿಂದ ಈ ಒಂದು ಲಗ್ನದವರು ಯಾವುದೇ ಕಾರಣಕ್ಕೂ ಕೂಡ ಲೈಫಲ್ಲಿ ತಲೆ ತಗ್ಗಿಸುವಂತ ಕೆಲಸ ಕಾರ್ಯಗಳನ್ನ ಡೆಫಿನೆಟ್ ಆಗಿ ಮಾಡಬಾರದು. ಒಂದು ವೇಳೆ ಮಾಡಿದ್ರೆ ನಿಮ್ಮ ಜೀವನ ಅಲ್ಲಿನೇ ನಿಂತು ಹೋಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಮುಂದೆ ಹೋಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕ್ಬೇಕಾಗುತ್ತೆ, ತುಂಬಾನೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಆ ಒಂದು ಸ್ಟೇಟಸ್ ಅನ್ನ, ಆ ಒಂದು ನಿಮ್ಮ ಇತಿಮಿತಿಗಳನ್ನ ಅಥವಾ ನಿಮ್ಮ ಜೀವನದ ಒಂದು ಗೌರವವನ್ನ ನೀವು ಉಳಿಸ್ಕೊಂಡೇ ಹೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ತಲೆ ತಗ್ಗಿಸುವಂತ ಕೆಲಸ ಸಮಾಜದಲ್ಲಿ ನೀವೇನಾದ್ರೂ ಮಾಡಿದ್ರೆ ಮತ್ತೆ ಲೈಫಲ್ಲಿ ಬಹಳಷ್ಟು ತೊಂದರೆಗಳು ಅಥವಾ ನಿಮ್ಗೆ ಯಾವುದೇ ಒಂದು ಕೆಲಸಕ್ಕೆ ತೀವ್ರ ರೀತಿಯ ಅಡ್ಡಿ ಆತಂಕ ಬರುವ ಸಾಧ್ಯತೆಗಳು 100% ಇರುತ್ತೆ. ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ ನಮ್ಮ ಮಕರ ಲಗ್ನದವರು ಅವರ ಜೀವನದ ಬಗ್ಗೆ. ಮಕರ ರಾಶಿಗೆ ಏನಾಗುತ್ತೆ, ಗುರುವಿನಿಂದ ನೀಚ ಫಲ, ಓಕೆ, ಕುಜನಿಂದ ಉಚ್ಚ ಫಲ, ಆನಂತರ ಸೂರ್ಯನ ದಿಗ್ಬಲಿ ರಾಶಿ, ಅದು ಪರವಾಗಿಲ್ಲ. ಈಗ ಇಲ್ಲಿ ಏನಾಗುತ್ತೆ, ಗುರುವಿನಿಂದ ನೀಚ ಫಲ ಅಂದಾಗ ಈ ಮಕರ ಲಗ್ನದವರು ಬೇರೆಯವರ ಮಾತನ್ನ ಕೇಳೋಕೆ ಇಷ್ಟಪಡಲ್ಲ, ಬೇರೆಯವರ ಉಪದೇಶವನ್ನು ಕೇಳೋಕೆ ಇಷ್ಟಪಡಲ್ಲ, ತಮ್ಗೆ ಹೇಗೆ ಬೇಕು ಹಾಗೇನೆ ಮುಂದುವರಿತಾರೆ. ಪರವಾಗಿಲ್ಲ, ಹೋಗ್ಬೋದು. ಆದ್ರೂ ಕೂಡ ಗುರುವಿನ ಸೇವೆ ಮಾಡುವಂಥದ್ದು, ಗುರುಗಳ ಜೊತೆಗೆ ಇರುವಂಥದ್ದು, ಗುರುವಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಗುರುವಾರ ದಿವಸ ಪವಿತ್ರವಾಗಿ ಇಟ್ಕೊಳ್ಳುವಂಥದ್ದು ಕೂಡ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಒಂದು ಪರಿಹಾರನೂ ಆಗುತ್ತೆ. ಅದರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನ ಕೊಡ್ಲಿಕ್ಕೆ ಇದು 100% ನಿಮ್ಗೆ ಸಹಾಯ ಮಾಡುತ್ತೆ. ಈ ಮಕರ ಲಗ್ನದವ್ರದ್ದು ಒಂದು ಪೆಂಡಿಂಗ್ ಕರ್ಮ ಅಂತ ಇರುತ್ತೆ, ಅದು ಬಂದು ದುಡ್ಡಿನ ವಿಚಾರ. ಇದರಲ್ಲಿ ಮಾತ್ರ ಇವರು ಲೈಫ್ ಲಾಂಗ್ ಸಫರ್ ಆಗುವಂತ ಸಾಧ್ಯತೆಗಳು ಕೆಲವೊಮ್ಮೆ ತುಂಬಾನೇ ಜಾಸ್ತಿ ಆಗಿರುತ್ತೆ. ಒಂದು ವೇಳೆ ದುಡ್ಡಿನ ವಿಚಾರದಲ್ಲಿ ಬಹಳಷ್ಟು ಲೆಕ್ಕಾಚಾರಗಳನ್ನು ಇಟ್ಟುಕೊಂಡು ನೀವು ಪ್ರೊಸೀಡ್ ಆಗುದಾದ್ರೆ ಪರವಾಗಿಲ್ಲ ಅಂತ ಹೇಳ್ತೇನೆ. ಆದ್ರೂ ಕೂಡ ಏನಾಗುತ್ತೆ, ನಿಮ್ಮ ಜಾತಕದಲ್ಲಿ ಅಂದ್ರೆ ಮಕರ ಲಗ್ನಕ್ಕೆ ಎರಡನೇ ಮನೆಯಲ್ಲಿ ಕುಂಭರಾಶಿ ಮತ್ತೆ ನಿಮ್ಮ ಲಾಭಸ್ಥಾನದಲ್ಲಿ ವೃಶ್ಚಿಕ ರಾಶಿ ಇರುತ್ತೆ. ಕುಂಭರಾಶಿ ಬಂದಾಗ ಏನಾಗುತ್ತೆ, ನಾನು ಹೇಳ್ತೀನಿ ಮಕರ ಲಗ್ನದವರಿಗೆ 100% ದುಡ್ಡಿನ ವಿಚಾರದಲ್ಲಿ ಲೈಫಲ್ಲಿ ಮೋಸ ಹೋಗಿಯೇ ಹೋಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಅದು ಚಿಕ್ಕ ಮಟ್ಟಿಗೆ ಹೋಗ್ಬೋದು, ದೊಡ್ಡ ಮಟ್ಟಿಗೆ ಹೋಗ್ಬೋದು. ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಒಂದು ವೇಳೆ ದುಡ್ಡನ್ನ ತೆಗೆದುಕೊಂಡರೆ ಕೊಡ್ಲಿಕ್ಕಾಗಲ್ಲ ನಿಮ್ಮ ಹತ್ರ, ಇನ್ನೊಂದು ವೇಳೆ ನೀವು ಕೊಟ್ರೆ ಅದು ವಾಪಸ್ ಬರೋದು ಕಷ್ಟ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅವರು ತಮ್ಮ ಇಮೋಷನ್ಸ್ ಅನ್ನು ತೋರಿಸಿ ನಿಮ್ಮನ್ನ ಎಲ್ಲೋ ಒಂದು ಕಡೆ ಮಂಗ ಮಾಡುವಂಥದ್ದು, ಅಥವಾ ನಿಮ್ಮ ಗಮನವನ್ನು ಬೇರೆಡೆಗೆ ಸೆಳೆಯುವಂಥದ್ದು, ಅಥವಾ ಇನ್ಯಾವುದೋ ರೀತಿಯ ಒಂದು ದುಃಖವನ್ನು ತೋರಿಸಿ ಅವ್ರೇನ್ ಮಾಡ್ತಾರೆ, ನಿಮ್ಗೆ ದುಡ್ಡು ಕೊಡುವುದರಿಂದ ಬಚಾವಾಗ್ತಾ ಹೋಗ್ತಾರೆ. ಇದರ ಬಗ್ಗೆ ಬಹಳ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ಮಕರ ಲಗ್ನದವರಿಗೆ ಅಂತೂ ಡೆಫಿನೆಟ್ ಆಗಿದೆ. ಇವರ ವಯಸ್ಸು 20ರಿಂದ 29ರಲ್ಲಿ, ಅಂದ್ರೆ ವಯಸ್ಸು 20ರಿಂದ 29ರಲ್ಲಿ ದುಡ್ಡಿನ ವಿಚಾರದಲ್ಲಿ ಬಹಳಷ್ಟು ಏರಿಳಿತಗಳನ್ನ ನೋಡುವಂತ ಜಾತಕ ಇದು. 20ರಿಂದ 29ರಲ್ಲಿ ಮನೆಯ ವಿಚಾರಗಳು, ದುಡ್ಡಿನ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ತಾಯಿ ಬಹಳಷ್ಟು ಸಂಘರ್ಷವನ್ನು ಎದುರಿಸುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ನಿಮ್ಗೆ ತಾಯಿಯಿಂದಲೂ ಸುಖ ಕಡಿಮೆ ಇರುತ್ತೆ, ತಂದೆಯಿಂದಲೂ ಕೆಲವೊಂದು ಬಾರಿ ಸುಖ ಕಡಿಮೆ ಇರ್ತದೆ. ಒಂದು ವೇಳೆ ತಂದೆ ವಿದೇಶದಲ್ಲಿದ್ದಾರೆ, ಕೆಲಸಕ್ಕೆ ಬೇಗ ದೂರ ಇದ್ದಾರೆ, ನಿಮ್ಮ ಜೊತೆಗಿಲ್ಲ ಅಂದಾಗ ಪರವಾಗಿಲ್ಲ. ಒಂದು ವೇಳೆ ಜೊತೆಗೆ ಇದ್ದಾಗ ಮೇ ಬಿ ಕೆಲವೊಂದು ಬಾರಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು ತಂದೆಯ ಜೊತೆಗೆ, ಅಥವಾ ತಂದೆಯ ಒಂದು ಬಿಹೇವಿಯರ್ ನಿಮ್ಮ ಬಿಹೇವಿಯರ್ಗೆ ಮ್ಯಾಚ್ ಆಗದೆ ಹೋಗುವಂಥದ್ದು, ಅಥವಾ ಕೆಲವೊಮ್ಮೆ ತಂದೆಯಿಂದ ಸುಖದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಯಾಕಂದ್ರೆ ಲಗ್ನದ ಅಧಿಪತಿ ಯಾರು? ಲಗ್ನದ ಅಧಿಪತಿ ಬಂದು ಅಂದ್ರೆ ಮಕರ ಲಗ್ನದ ಅಧಿಪತಿ ಬಂದು ಶನಿ ಆಗಿರ್ತಾನೆ, ತಂದೆ ಬಂದು ಪಿತೃಕಾರಕ ಸೂರ್ಯನಾಗಿರ್ತಾನೆ. ಇದು ಎರಡಕ್ಕೂ ಗ್ರಹಗಳಿಗೆ ಆಗದೇ ಇರುವುದರಿಂದ ಮೇ ಬಿ ತಂದೆಯ ಸುಖದಲ್ಲಿ ಕೆಲವೊಂದು ಬಾರಿ ವ್ಯತ್ಯಯಗಳು ಉಂಟಾಗುವ ಸಾಧ್ಯತೆಗಳು ಇದ್ದೇ ಇರುತ್ತೆ. ಈಗ ನಾರ್ಮಲ್ ಆಗಿ ಏನಾಗುತ್ತೆ, 20ರಿಂದ 29 ವಯಸ್ಸು ಅಂದ್ರೆ ಏಜ್ ಸಿರೀಸ್ ನಡೆಯುವಾಗ ಒಂದು ಪ್ರೀತಿ, ಪ್ರೇಮ, ರಿಲೇಶನ್ಶಿಪ್ ನಾರ್ಮಲ್ ಆಗೇ ಬರುತ್ತೆ, ಅದೇನು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಬಟ್ ಇಲ್ಲಿ ಏನಾಗುತ್ತೆ ನೋಡಿ, ಮಕರ ಲಗ್ನದವರ ಪ್ರೀತಿ ಪ್ರೇಮ ಏನೇ ಇದ್ರು ಅದು ಪಾಸ್ ಆಗ್ಬೇಕು. ಆ ಪ್ರೀತಿ ಪ್ರೇಮದಲ್ಲಿ ನೀವು ಗೆಲ್ಬೇಕು, ಆ ಪ್ರೀತಿ ಪ್ರೇಮವನ್ನು ಇಟ್ಟುಕೊಂಡು ನೀವು ಮದುವೆ ಆಗ್ಬೇಕು. ಅಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ನಿಮ್ಮಲ್ಲಿ ದುಡ್ಡು ಬೇಕು. ಓಕೆನಾ? ನಿಮ್ಮಲ್ಲಿ ದುಡ್ಡು ಬೇಕು ಅಂದ್ರೆ ನಿಮ್ಮ ಪ್ರೀತಿ ಪ್ರೇಮ ಗೆಲ್ಲುತ್ತೆ. ದುಡ್ಡಿಲ್ಲ, ದಯವಿಟ್ಟು ಪ್ರೀತಿ ಪ್ರೇಮದ ವಿಚಾರಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಅದು ನಿಮ್ಮಿಂದ ಆಗದ ಕೆಲಸ. ಕಾರಣ ಇಷ್ಟೇ, ಜಾತಕದಲ್ಲಿ 5ನೇ ಮನೆಯಲ್ಲಿ ವೃಷಭ ರಾಶಿ ಇದೆ. 5ನೇ ಮನೆ ಬಂದು ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಆಗಿರುತ್ತೆ, ಸ್ನೇಹಿತರಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಪ್ರೀತಿ ಪ್ರೇಮ ಇರ್ಬೋದು, ಅದು ದುಡ್ಡಿನಿಂದ ಅಳೆಯಲ್ಪಡುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಇನ್ನು ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅಂದಾಗ ಬೇರೆಯವ್ರು ಬರ್ಬೋದು, ನಾನು ಅದಕ್ಕೆ ಅಡ್ಡಿ ಅಂತೂ ಖಂಡಿತ ಅಲ್ಲ, ಅದು ನನಗೆ ಗೊತ್ತಿಲ್ಲ. ಓಕೆ, ಬಟ್ ಜಾತಕದ ಪ್ರಕಾರ ಈ ರೀತಿಯಾದ ಒಂದು ಇಂಪ್ಯಾಕ್ಟ್ ಇರುವುದರಿಂದ ಸ್ವಲ್ಪ ಸ್ನೇಹಿತರು ಮತ್ತೆ ದುಡ್ಡಿನ ವಿಚಾರದಲ್ಲಿ ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ. ಒಂದು ವೇಳೆ ದುಡ್ಡು ಇದ್ರೆ ಪ್ರೀತಿ ಪ್ರೇಮದಲ್ಲಿ ಖಂಡಿತ ಪ್ರೊಸೀಡ್ ಆಗಿ, ಅನ್ಯಥಾ ಯಾವುದು ಕೂಡ ನಿಮ್ಮ ಪಾಲಿಗೆ ಅಷ್ಟು ಸುಲಭದಲ್ಲಿ ಬರುವ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ನಿಮ್ಮ ವಯಸ್ಸು 20ರಿಂದ 29 ರನ್ನಿಂಗ್ ಆಗುವಾಗಲೇ ಬಹಳಷ್ಟು ಮಾನಸಿಕ ದ್ವಂದ್ವಗಳು, ಟ್ರಾವೆಲಿಂಗ್ ಮಾಡುವಂಥದ್ದು, ದೂರ ಹೋಗುವಂಥದ್ದು, ಕೆಲಸಕ್ಕೆ ಬೇಗ ದೂರ ಹೋಗುವಂಥದ್ದು ಎಲ್ರಿಗೂ ಇರುತ್ತೆ, ನಿಮ್ಗೂ ಇರುತ್ತೆ. ಬಟ್ ನಿಮಗೆ ಮಾನಸಿಕ ರೀತಿಯಲ್ಲಿ ಟಾರ್ಚರ್ ತುಂಬಾ ಜಾಸ್ತಿ ಇರುತ್ತೆ. 20ರಿಂದ 29ರ ಏಜ್ ಸೀರೀಸ್, 20ರಿಂದ 29ರ ಒಂದು ವಯಸ್ಸು ಏನಿದೆ ಅದು ನಿಮ್ಮ ಜೀವನದಲ್ಲಿ ಮರೆಯಲಿಕ್ಕೆ ಆಗದಂತಹ ಒಂದು ಪೀರಿಯಡ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಏನೆಲ್ಲ ತಪ್ಪು ಮಾಡ್ತೀರಾ, ಏನೆಲ್ಲ ತಪ್ಪು ನಿಮ್ಮಿಂದ ಘಟಿಸ್ತದೆ, ಅದೆಲ್ಲವೂ ಕೂಡ ನಿಮಗೆ ಜೀವನದ ಪಾಠವಾಗಿ ಮುಂದುವರಿಯುತ್ತದೆ. ಅದನ್ನ ನೀವು ಸರಿಯಾದ ರೀತಿಯಲ್ಲಿ ಅಡಾಪ್ಟ್ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಅಂತಹ ತಪ್ಪುಗಳನ್ನ ನೀವು ಮಾಡದೇ ಹೋದಾಗ ಏನಾಗುತ್ತೆ, ನಿಮ್ಮ ಲೈಫ್ ಬಹಳ ಚೆನ್ನಾಗಿ ಮುಂದುವರಿಯುವಂತಹ ಯೋಗ ಭಾಗ್ಯ 100% ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ 20ರಿಂದ 29ರಲ್ಲಿ ಮಾಡಿದಂತಹ ಒಂದಷ್ಟು ತಪ್ಪುಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ಜಾತಕದಲ್ಲಿ ಯಾವುದೇ ಒಂದು ಒಳ್ಳೆಯ ದಶೆ ಬಂದರೂ ಕೂಡ ಅದು ಒಳ್ಳೆಯ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ನಿಮಗೆ ಕ್ರಿಯೇಟ್ ಮಾಡಲ್ಲ. ಮಕರ ಲಗ್ನದವರು ಇದರ ಬಗ್ಗೆ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ಖಂಡಿತ ಇದೆ. ಇನ್ನು ನೆನ್ಪಿಟ್ಕೊಳ್ಳಿ, ನಿಮ್ಗೆ ಒಡ ಹುಟ್ಟಿದವರು, ನಿಮ್ಮ ಅಣ್ಣ, ಅಕ್ಕ, ತಮ್ಮ, ತಂಗಿ ಯಾರೇ ಇದ್ರು ಕೂಡ ಮೇ ಬಿ ಅವರಿಂದ ನಿಮ್ಗೆ ಸಪೋರ್ಟ್ ಸಿಗುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಕೆಲವರಿಗೆ ಒಡ ಹುಟ್ಟಿದವರೇ ಇರುವುದಿಲ್ಲ, ಕೆಲವರಿಗೆ ಇದ್ರೂ ದೂರದಲ್ಲಿ ಇರ್ತಾರೆ ಅಥವಾ ವಿದೇಶದಲ್ಲಿ ಇರ್ತಾರೆ, ನಿಮ್ಮಿಂದ ದೂರ ಇರ್ತಾರೆ, ಅಥವಾ ಮನೆಯಲ್ಲಿದ್ರು ಕೂಡ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಮಾತುಕತೆಯಲ್ಲೇ ಎಲ್ಲೋ ಬ್ರೇಕಿಂಗ್ ಆಗಿರುತ್ತೆ. ಸೊ ಈ ಪರಿಸ್ಥಿತಿ ಎಲ್ಲ ಕ್ರಿಯೇಟ್ ಆಗುತ್ತೆ. ಓವರ್ ಆಲ್ ಹೇಳ್ಬೇಕಾದ್ರೆ ನಿಮ್ಮ ಒಡ ಹುಟ್ಟಿದವರು ಕಷ್ಟವನ್ನು ಅನುಭವಿಸ್ತಾರೆ, ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಜೊತೆಗೆ ಕೂಡ ಅವರು ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಲ್ಲ, ಅಥವಾ ಆ ಒಂದು ವಿಚಾರದಲ್ಲಿ ಯಾವುದೇ ಸುಖ ಅಥವಾ ಯಾವುದೇ ರೀತಿಯ ಸಪೋರ್ಟಿಂಗ್ ಇಲ್ಲದೆ ಹೋಗುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ನಿಮ್ಮ ಒಡ ಹುಟ್ಟಿದವರ ಜೊತೆಗೆ. ಇನ್ನು ಮೂರನೇ ಮನೆಯಲ್ಲಿ ಮೀನ ರಾಶಿ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸರೌಂಡಿಂಗ್ಸ್, ನಿಮ್ಮ ಒಡ ಹುಟ್ಟಿದವರು ಹೇಗೂ ಅದರ ಬಗ್ಗೆ ಹೇಳಿದೆ ನಾನು. ಇನ್ನು ನಿಮ್ಮ ಸರೌಂಡಿಂಗ್ಸ್, ದಯವಿಟ್ಟು ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ನಿಮ್ಮ ಒಂದು ಚಾತುರ್ಯ ಅಥವಾ ನಿಮ್ಮ ಒಂದು ವಿದ್ಯೆ ಅಥವಾ ನಿಮ್ಮ ಬುದ್ಧಿಯನ್ನ ಪ್ರದರ್ಶನ ಮಾಡ್ಲಿಕ್ಕೆ ದಯವಿಟ್ಟು ಹೋಗ್ಬೇಡಿ ಅಂತ ಹೇಳ್ತೇನೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ನಿಮ್ಮ ಅಕ್ಕಪಕ್ಕದ ಮನೆಯವರೇ ಅದನ್ನೇ ನಿಮ್ಮ ಮಾತುಗಾರಿಕೆಯನ್ನು ಇಟ್ಟುಕೊಂಡು ನಿಮ್ಗೆ ತಿರುಗುಬಾಣವಾಗಿ ಬಿಡ್ತಾರೆ. ಸೊ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಅಕ್ಕಪಕ್ಕದ ಮನೆಯವರ ಜೊತೆಗೆ ನಿಮ್ಮ ಶೌರ್ಯವನ್ನ ಹೇಳಿಕೊಳ್ಳುವುದು, ನಿಮ್ಮ ಬುದ್ಧಿವಂತಿಕೆಯನ್ನ ಪ್ರದರ್ಶನ ಮಾಡುವುದು ಅಥವಾ ಅವ್ರಿಗೇನು ಸಜೆಷನ್ ಅನ್ನು ಕೊಡುವುದು ದಯವಿಟ್ಟು ಬೇಕಾಗಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾತಾಡಿ ಸುಮ್ಮನಿರುವುದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ ನಮ್ಮ ಮಕರ ಲಗ್ನದವ್ರಿಗೆ. ಇಲ್ಲ ಅಂದ್ರೆ ನಿಮ್ಮ ಮಾತು ನಿಮ್ಗೆ ತಿರುಗುಬಾಣವಾಗಿ ಒಂದಷ್ಟು ಮೆಂಟಲ್ ಟಾರ್ಚರ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇವರ ವಯಸ್ಸು 30ರಿಂದ 39ರಲ್ಲಿ ನೋಡಿ, ಕೆಲವರಿಗೆಲ್ಲ 20ರಿಂದ 29ರಲ್ಲಿ ಮದುವೆ ಆಗುವ ಯೋಗ ಕ್ರಿಯೇಟ್ ಆಗುತ್ತೆ, ಖಂಡಿತ ಆಗ್ಬೋದು. ಬಟ್ ಏನೇ ಮದುವೆ ಆದ್ರೂ ಕೂಡ ನೀವು ಮದುವೆ ಜೀವನದಲ್ಲಿ ಸುಖ ಅನುಭವಿಸುವುದು 33, 34 ಬರಬೇಕು ನಿಮ್ಗೆ. ಅಂದ್ರೆ ನಿಮ್ಮ ವಯಸ್ಸು 33, 33, 34 ಬರಬೇಕು. ಆ ನಂತರ ನೀವು ಮದುವೆ ಜೀವನದಲ್ಲಿ ಸುಖವನ್ನ ಅನುಭವಿಸ್ತೀರಿ ಅಂತ ಒಂದು ಇಂಡಿಕೇಶನ್. ಹೇಗೆ ನಿಮ್ಗೆ 30 ಸ್ಟಾರ್ಟ್ ಆಗುತ್ತೆ, ಹಾಗೇನೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಒಂದು ಸಣ್ಣ ಮಟ್ಟಿಗಾದ್ರೂ ಕೂಡ ಒಂದು ಬದಲಾವಣೆ ಕಂಡು ಬರುತ್ತೆ ನಿಮ್ಗೆ. ಬಟ್ ತುಂಬಾ ಫೇವರೇಬಲ್ ಅಂತ ಹೇಳುದಿಲ್ಲ, ಬಟ್ ಬದಲಾವಣೆ ಅಂತೂ 100% ಈ ಸಂದರ್ಭದಲ್ಲಿ ಬಂದೇ ಬರುತ್ತೆ. ಒಂದು ಕೆಲಸ ಬಿಟ್ಟು ಮತ್ತೊಂದು ಕಡೆಗೆ ಹೋಗ್ತೀರಾ, ಊರು ಚೇಂಜ್ ಮಾಡ್ತೀರಾ. ಕೆಲವರೆಲ್ಲ ರಿಲಿಜಿಯಸ್ ಪ್ಲೇಸ್ ಅಂದ್ರೆ ಎಲ್ಲೂ ಧಾರ್ಮಿಕ ಸ್ಥಾನಗಳು ಜಾಸ್ತಿ ಇದೆ ಅಲ್ಲಿ ಹೋಗಿ ಕೆಲಸ ಮಾಡ್ಕೊಳ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ, ಖಂಡಿತ ಅದನ್ನ ಮಾಡ್ಕೊಳ್ಬೋದು. ಬಟ್ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಳಿ, ಒಂದು ವೇಳೆ ನಿಮ್ಮ ಮಕರ ಲಗ್ನದವ್ರಿಗೆ ನಿಮ್ಮ ಮೂರನೇ ಮನೆಯಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವ ಪ್ಲಾನೆಟ್ಸ್ ಇದೆ ಅಂದಾಗ, ಅಥವಾ ನಿಮ್ಮ ಭಾಗ್ಯದಲ್ಲಿ ಮ್ಯಾಲಿಫಿಕ್ಸ್ ಇನ್ಫ್ಲುಯೆನ್ಸ್ ಕೊಡುವ ಪ್ಲಾನೆಟ್ಸ್ ಉಂಟು ಅಂತಾದಾಗ, ಅಥವಾ ನಿಮ್ಮ 12ನೇ ಮನೆಯಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂತಹ ಪ್ಲಾನೆಟ್ಸ್ ಉಂಟು ಅಂತಾದಾಗ, ಮೇ ಬಿ 30ರಿಂದ 39ರ ಏಜ್ ಸೀರೀಸ್ ಅಲ್ಲಿ ನಿಮ್ಮ ತಂದೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅನ್ನ ಕಾಣಬೇಕಾದಂತಹ ಅನಿವಾರ್ಯತೆ ಬರ್ಬೋದು. ಕೆಲವೊಂದು ಬಾರಿ ತೀವ್ರ ತರದ ತೊಂದರೆಗಳು ಅವರನ್ನ ಬಾಧಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈ ಸಂದರ್ಭದಲ್ಲಿ ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಇಂಥ ಒಂದು ಯೋಗ ಇದೆ ಅಂದ್ರೆ ಮೂರನೇ ಮನೆ ಭಾಗ್ಯಸ್ಥಾನ ಮತ್ತೆ ಲಾಭಸ್ಥಾನ ಅಫ್ಲಿಕ್ಷನ್ ಅಲ್ಲಿ ಇದೆ ಅಂತ ಇಟ್ಟುಕೊಂಡ್ರೆ, ಆ ಸಂದರ್ಭದಲ್ಲಿ ತಂದೆಯಿಂದ ದೂರ ಇದ್ದೀರಿ ಅಥವಾ ತಂದೆ ನಿಮ್ಮಿಂದ ದೂರ ಇದ್ದಾರೆ ಅಂದಾಗ ಈ ಒಂದು ಕಂಟಕದಿಂದ ಪಾರಾಗ್ಬೋದು ತಂದೆ, ಪರವಾಗಿಲ್ಲ. ಒಂದು ವೇಳೆ ತಂದೆ ಜೊತೆಗೇನೆ ಇದ್ರೆ ಮೇ ಬಿ ತಂದೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿಯಾಗಿಯೇ ಕಾಡುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಈ ಸಂದರ್ಭದಲ್ಲಿ ಈ ಒಂದು ವಿಚಾರದಲ್ಲಿ 30ರಿಂದ 39ರಲ್ಲಿ ಈ ವಿಚಾರದಲ್ಲಿ ನೀವು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಮಕರ ಲಗ್ನದವರ ಜೀವನದಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ, ನಿಮ್ಗೆ ತಂದೆಯಿಂದಲೂ ಸುಖದಲ್ಲಿ ಕೆಲವೊಂದು ಬಾರಿ ವ್ಯತ್ಯಾಸ ಉಂಟಾಗುತ್ತೆ, ವ್ಯತ್ಯಯ ಉಂಟಾಗುತ್ತೆ. ತಾಯಿಯ ಸುಖದಿಂದಲೂ ವ್ಯತ್ಯಯ ಉಂಟಾಗುತ್ತೆ. ಕೆಲವೊಂದು ಬಾರಿ ತಂದೆಯ ಪ್ರಾಪರ್ಟಿ ಬಾರದೆ ಹೋಗ್ಬೋದು ನಿಮ್ಮ ಪಾಲಿಗೆ, ಅಥವಾ ಇಲ್ಲದೆ ಕೂಡ ಇರ್ಬೋದು, ಅಥವಾ ಡಿಸ್ಪ್ಯೂಟ್ ಅಲ್ಲಿ ಹೋಗ್ಬೋದು, ತೊಂದರೆಗಳಾಗ್ಬೋದು. ಅದರ ಜೊತೆಗೆ ಒಡ ಹುಟ್ಟಿದವರಿಂದ ಕೂಡ ನಿಮ್ಗೆ ಸಪೋರ್ಟ್ ಇಲ್ಲದೆ ಹೋಗಿ ಜೀವನದಲ್ಲಿ ಒಬ್ಬಂಟಿಯಾಗಿ ನೀವೇನ್ ಮಾಡ್ಬೇಕಾಗುತ್ತೆ, ಜಯವನ್ನ ಗಳಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಜೀವನದಲ್ಲಿ ಒಬ್ಬರೇ ಹೋರಾಟ ಮಾಡಿ, ಒಬ್ಬರೇ ಹೋರಾಟ ಮಾಡಿ ಮುಂದೆ ಬರಬೇಕಾದಂತಹ ಅನಿವಾರ್ಯತೆ ನೋಡಿ ತುಂಬಾ ಜನಕ್ಕೆ ಇರುತ್ತೆ. ಮಕರ ಲಗ್ನದವ್ರಿಗೆ ಮಾತ್ರ ಪಕ್ಕಾ ಇರುತ್ತೆ, ಓಕೆನಾ? ಮಕರ ಲಗ್ನದವರು ಅದನ್ನ ನೆನ್ಪಿಟ್ಕೊಳ್ಬೇಕು. ನೀವು ಒಬ್ಬರೇ ಹೋರಾಟ ಮಾಡೋದು ಲೈಫಲ್ಲಿ, ನೀವು ಹೋರಾಟ ಮಾಡಿ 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 ನೀವು ಲೈಫನ್ನ ಕಟ್ಟಿಕೊಳ್ಬೇಕಾಗುತ್ತೆ, ಜೀವನ ಕಟ್ಟಿಕೊಳ್ಬೇಕಾಗುತ್ತೆ. ಯಾರದೇ ಸಪೋರ್ಟ್ ಇಲ್ಲದೆ ಜೀವನವನ್ನ ಕಟ್ಟಿಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಇದೆ. ಇನ್ನು ನಿಮ್ಮ ಮದುವೆ ಜೀವನಕ್ಕೆ ಬಂದಾಗ, ಒಂದು ವೇಳೆ ನಿಮ್ಗೆ ನಿಮ್ಮ ಜಾತಕಕ್ಕೆ ಸಪೋರ್ಟ್ ಮಾಡುವಂತಹ, ಜಾತಕದ ಗ್ರಹಗಳಿಗೆ ಸಪೋರ್ಟ್ ಮಾಡುವಂತಹ ಒಂದು ಅಕ್ಷರದಲ್ಲಿ ಹೆಸರುಗಳು ಉಂಟು ಅಂತ ಆದಾಗ ನಿಮ್ಮ ಮ್ಯಾರಿಡ್ ಲೈಫ್ ಏನಿದೆ ಅದು ಬಹಳ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಮಕರ ಲಗ್ನದ ಜಾತಕ ಜಿ ಅಕ್ಷರದಿಂದ ಹೆಸರು, ಕೆ ಅಕ್ಷರದಿಂದ ಹೆಸರು, ಮತ್ತೆ ತಾತ ಧಾಧಾನ ಅಕ್ಷರದಿಂದ ಹೆಸರು ಇದ್ದಾಗ ಕೆಲವೊಂದು ಬಾರಿ ನಿಮ್ಮ ಮದುವೆ ಜೀವನದಲ್ಲಿ ಬಹಳಷ್ಟು ಎಡವಟ್ಟುಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ 100% ಬರುತ್ತೆ. ಓಕೆ, ಬಟ್ ಇಲ್ಲಿ ವಿಷಯ ಏನಾಗುತ್ತೆ ಅಂದ್ರೆ ಮಕರ ಲಗ್ನದ ಜಾತಕಕ್ಕೆ ಶುಕ್ರನೊಬ್ಬನೇ ಯೋಗಕಾರಕ. ಅದರಿಂದಾಗಿ ಶುಕ್ರ ಬಂದು ರಿಲೇಶನ್ಶಿಪ್, ಶುಕ್ರ ಬಂದು ನಿಮ್ಮ ಕಳತ್ರಕಾರಕ ಆತ, ಶುಕ್ರ ಬಂದು ನಿಮ್ಮ ಮದುವೆ ಜೀವನ ಆತ. ಹಾಗಾದ್ರೆ ಆತ ಅಲ್ಲಿ ನಿಮ್ಮ ಮಕರ ಲಗ್ನಕ್ಕೆ ಆತನಿಂದಲೇ ಎಲ್ಲೊಂದ್ ಕಡೆ ಸಂಪೂರ್ಣ ಎನರ್ಜಿ ಬರಬೇಕು, ಅಥವಾ ಆತ ಯೋಗಕಾರಕನಾಗಿ ಕೆಲಸ ಮಾಡ್ತಾ ಇದ್ದಾನಂದಾಗ ಮೇ ಬಿ ನಿಮ್ಮ ಲೈಫಲ್ಲಿ ಮದುವೆ ಜೀವನ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಇದೆ. ಒಂದು ವೇಳೆ ಆಗ್ತಾ ಉಂಟು ಅಂತಾದ್ರೆ ಖಂಡಿತ ಅಲ್ಲಿ ಎಲ್ಲೋ ಒಂದ್ ಕಡೆ ಶುಕ್ರನೇ ಅಫ್ಲಿಕ್ಷನ್ ಅಲ್ಲಿ ಇದ್ದಾನೆ ಅಂತ ಒಂದು ಇಂಡಿಕೇಶನ್. ಇನ್ನೊಂದು ಇಂಡಿಕೇಶನ್, ನಿಮ್ಮ ಹೆಸರು ಎಲ್ಲೋ ಒಂದ್ ಕಡೆ ಮೆಲಿಫಿಕ್ ಇನ್ಫ್ಲುಯೆನ್ಸ್ ಕೊಡುವಂತಹ ಗ್ರಹಗಳ ಅಕ್ಷರದಲ್ಲಿ ಇದೆ ಅಂತ ಮತ್ತೊಂದು ಇಂಡಿಕೇಶನ್. ಇದನ್ನ ಬಹಳಷ್ಟು ಗಮನಕ್ಕೆ ತರಬೇಕಾದಂತಹ ಅಥವಾ ಅದನ್ನ ಪರಿಗಣಿಸಿ ಹೆಸರನ್ನ ಬೇಕಾದ್ರೂ ಬದಲಾವಣೆ ಮಾಡಿಕೊಂಡು ಲೈಫಲ್ಲಿ ಬದಲಾವಣೆಗಳನ್ನ ನೀವು ಕಂಡುಕೊಳ್ಬೋದು, ಪರವಾಗಿಲ್ಲ. ಯಾವಾಗ ನಿಮ್ಗೆ ಮಕ್ಕಳಾಗುತ್ತೆ, ಮಕ್ಕಳಾದಾಗ ಏನಾಗುತ್ತೆ, ನಿಮ್ಮ ಜೀವನದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಚೇಂಜಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಗಂಡು ಮಕ್ಕಳಾದ್ರೂ ಪರವಾಗಿಲ್ಲ, ಹೆಣ್ಣು ಮಕ್ಕಳಾದ್ರೂ ಪರವಾಗಿಲ್ಲ, ಚೇಂಜಸ್ ಅಂತೂ ಬರುತ್ತೆ. ಅದರಲ್ಲೂ ಕೂಡ ಒಂದು ಹೆಣ್ಣು ಮಗು ಆಯ್ತು ಅಂದ್ರೆ ನಿಮ್ಮ ಲೈಫ್ ಎಲ್ಲೋ ಒಂದ್ ಕಡೆ ಉನ್ನತ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆಗಳು 100% ಜಾಸ್ತಿ ಆಗಿಬಿಡುತ್ತೆ. ಯಾಕಂದ್ರೆ ಶುಕ್ರನೊಬ್ಬನೇ ಯೋಗಕಾರಕನಾಗಿರುವುದರಿಂದ, 5ನೇ ಮನೆಯಲ್ಲಿ ಶುಕ್ರನ ಮನೆ ಇರುವುದರಿಂದ, 10ನೇ ಮನೆಯಲ್ಲಿ ಶುಕ್ರನ ಮನೆ ಇರುವುದರಿಂದ ಒಂದು ಹೆಣ್ಣು ಮಗುವಿನ ಜನನ ನಿಮ್ಮ ಜೀವನದಲ್ಲಿ ಕಾರ್ಯಕ್ಷೇತ್ರ ಮತ್ತೆ ನಿಮ್ಮ ಒಂದು ಫೈನಾನ್ಸ್ನ ವಿಚಾರದಲ್ಲಿ ಬಹಳಷ್ಟು ನಿಮ್ಮನ್ನ ಮುಂದುವರಿಸಿಕೊಂಡು ಹೋಗುವಂಥದ್ದು, ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಸೊ ಹೆಣ್ಣು ಮಗು ಬಂದಿಲ್ಲ ಅಂದಾಗ ನೀವು ಅದಕ್ಕೆ ಚಿಂತೆ ಮಾಡುವಂತಾಗಾದ್ರೆ, ಗಂಡು ಮಗು ಅಂದ್ರೆ ಗಂಡು ಮಗು, ಅದರಲ್ಲಿ ಕೂಡ ನಿಮ್ಗೆ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಅಥವಾ ಒಂದು ಒಳ್ಳೆಯ ಭಾಗ್ಯವನ್ನ ಕ್ರಿಯೇಟ್ ಮಾಡುವಂತ ಯೋಗ ಅದರಲ್ಲಿ ಕೂಡ 100% ಇದ್ದೇ ಇರುತ್ತೆ.
ಇನ್ನು ನಿಮ್ಮ ಕಾರ್ಯಕ್ಷೇತ್ರ, ಈ ಕಾರ್ಯಕ್ಷೇತ್ರ ಅಂತ ಏನಿರುತ್ತೆ ಅದು ಯಾವಾಗಲೂ ಫ್ಲಕ್ಚುಯೇಷನ್, ಯಾವಾಗಲೂ ಪ್ರಾಬ್ಲಮೆಟಿಕ್. ನೀವು ಗೌರ್ಮೆಂಟ್ ಜಾಬ್ ಅಲ್ಲಿರಿ, ನೀವು ಅಧಿಕಾರಿ ಆಗಿರಿ, ನೀವು ಬಿಸ್ನೆಸ್ ಮಾಡ್ತಾ ಇರಿ, ನೀವೇನೇ ಮಾಡ್ತಾ ಇರಿ, ನೀವು ಎಣಿಸಿದ್ರ ಮಟ್ಟಕ್ಕೆ ಆ ಸ್ಟೇಟಸ್ಗೆ ಹೋಗ್ಬೇಕಂದಾಗ ತೀವ್ರಗತಿಯಲ್ಲಿ ನೀವು ಅದಕ್ಕೆ ಬೇಕು ಪ್ರಯತ್ನ ಮಾಡ್ಬೇಕಾಗುತ್ತೆ. ಬಟ್ ಕೆಲವೊಂದು ಬಾರಿ ಅಲ್ಲಿ ಕೂಡ ನಿಮ್ಗೆ ನಿಷ್ಫಲತೆ ಕೈ ಸೇರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಕಾರಣ ಎಷ್ಟೇ, ಜಾತಕದಲ್ಲಿ 10ನೇ ಮನೆಯಲ್ಲಿ ತುಲಾರಾಶಿ, ಆ ತುಲಾರಾಶಿಗೆ ಸೂರ್ಯನಿಂದ ನೀಚ ಫಲ. ಅದಕ್ಕೋಸ್ಕರ ಯಾವ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನುವ ಒಂದು ತೀವ್ರ ಇಚ್ಛೆಯಿಂದ ಹೋಗ್ತಾ ಇರ್ತೀರಾ. ಮೇ ಬಿ ಅದಕ್ಕೆ ಕೆಲವೊಂದು ಬಾರಿ ಪೆಟ್ಟು ಬೀಳುತ್ತೆ. ನಾನು ಹೇಳ್ತೀನಿ, ಏನು ಕೆಲಸ ಉಂಟು, ಗೌರ್ಮೆಂಟ್ ಜಾಬ್ ಇದ್ರೂ ಪರವಾಗಿಲ್ಲ, ಓಕೆ, ಏನು ಕೆಲಸ ಉಂಟು, ಸಿನ್ಸಿಯರ್ ಆಗಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದೆ. ಸಿನ್ಸಿಯರ್ ಆಗಿ ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಎಲ್ಲೋ ಒಂದ್ ಕಡೆ ಏನಾಗುತ್ತೆ ನೋಡಿ, ಆ ನಿಮ್ಮ ಜಾತಕದಲ್ಲಿ ನವಾಂಶದಲ್ಲಿ ಆದ್ರೂ ನೋಡ್ಕೊಳ್ಳಿ, ನವಾಂಶದಲ್ಲಿ 10ನೇ ಮನೆಯಲ್ಲಿ ಏನಾದ್ರೂ ಸೂರ್ಯನ ಇಂಪ್ಯಾಕ್ಟ್ ಇದೆಯಾ ಯಾವುದೋ ಒಂದು ಕಾರಣಕ್ಕೆ, ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಸ್ಟೇಟಸ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇರುವ. ಒಂದು ವೇಳೆ 10ನೇ ಮನೆಯಲ್ಲಿ ಕೂಡ ಸೂರ್ಯನ ಇಂಪ್ಯಾಕ್ಟ್ ಇಲ್ಲ, ನಿಮ್ಮ D1 chart ಅಲ್ಲಿ ಅಂದ್ರೆ ನವಾಂಶದ 10ನೇ ಮನೆಯಲ್ಲಿ ಕೂಡ ಸೂರ್ಯನ ಇಂಪ್ಯಾಕ್ಟ್ ಇಲ್ಲ, ನಿಮ್ಮ D1 chart ಅಲ್ಲಿ ಕೂಡ ಸೂರ್ಯನ ಇಂಪ್ಯಾಕ್ಟ್ ಇಲ್ಲ ಅಂದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಆ ಉನ್ನತ ಮಟ್ಟಕ್ಕೆ ಹೋಗುವಂತಹ ಯೋಗ ಭಾಗ್ಯದಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಬಟ್ ಅದ್ರ ಬಗ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ, ದುಡ್ಡು ಬರುತ್ತೆ, ನಿಮ್ಗೆ ದುಡ್ಡು ಮಾಡುವಂತ ಯೋಗ ಇದೆ. ಅದರಿಂದಾಗಿ ಆ ಸ್ಟೇಟಸ್ಗೆ ಬೇಕಾಗಿ ಹೋರಾಟ ಮಾಡ್ಬೇಕಂತ ಅಗತ್ಯ ನನ್ನ ಲೆಕ್ಕದಲ್ಲಿ ನಿಮ್ಗಂತೂ ಖಂಡಿತ ಇಲ್ಲ. ಅದಕ್ಕೋಸ್ಕರ ಮಕರ ಲಗ್ನದವರಿಗೆ ಒಂದು ಸಣ್ಣ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಕೈಕಾಲು ಹೊಡಿಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಅನ್ಯಥಾ ಡಿಪ್ರೆಷನ್ಗೊಳಗಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಇನ್ನು ನಿಮ್ಮ ವಯಸ್ಸು 30ರಿಂದ 39ರ ಒಳಗಡೆ ನಿಮ್ಗೆ ಮದುವೆ ಆಗುತ್ತೆ, ಮನೆ ಚೇಂಜ್ ಆಗುತ್ತೆ, ಅಂದ್ರೆ ಬಾಡಿಗೆ ಮನೆ ಇದ್ರೆ ಬೇರೆ ಮನೆಗೆ ಹೋಗ್ಬೋದು, ಹೊಸ ಮನೆಗೂ ಹೋಗ್ಬೋದು, ಪರವಾಗಿಲ್ಲ. ಆದ್ರೂ ಕೂಡ ಅದರಲ್ಲಿ ಬೇರೆ ಎಲ್ಲ ಇಂಪ್ಯಾಕ್ಟ್ ಇರುತ್ತೆ, ಅದ್ರ ಬಗ್ಗೆ ಹೇಳಿಕೊಡ್ತೇನೆ. ಆ ನಂತರ ಮಕ್ಕಳಾಗುತ್ತೆ, ಎಲ್ಲ ಆಗುತ್ತೆ. ಒಂದು 30ರಿಂದ 39 ಏಜ್ ಸೀರೀಸ್ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಅಂತ ಹೇಳಿದ್ರೆ ತಕ್ಕ ಮಟ್ಟಿಗೆ, ತುಂಬಾ ಅಂತ ಖಂಡಿತ ಹೇಳುದಿಲ್ಲ, ಆಗುದಿಲ್ಲ ಅದು. ಯಾಕಂದ್ರೆ ಕಳ್ಕೊಳ್ಳುವಂಥದ್ದೇ ಜಾಸ್ತಿ, ಸಾಲದಲ್ಲಿ ಬೀಳ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. 20ರಿಂದ 29ರಲ್ಲಿ ಹೇಗೂ ತೊಂದರೆ ಇದೆ. ಓಕೆ, 30ರಿಂದ 39ರಲ್ಲಿ ಸಮೇತ ಎಲ್ಲೊಂದ್ ಕಡೆ ಸಾಲದಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ವಿಪರೀತ ಖರ್ಚು ವೆಚ್ಚಗಳು ಬರುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ದೂರ ದೂರ ಹೋಗುವಂಥದ್ದು, ಇನ್ನು ಕೆಲವೊಂದು ಬಾರಿ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ 30ರಿಂದ 39ರ ಒಳಗಡೆ. ಇದೆಲ್ಲ ಇರುತ್ತೆ. ಬಟ್ ನೆಕ್ಸ್ಟ್ ಏನಾಗುತ್ತೆ, 40ರಿಂದ 49 ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಿಮ್ಮ ವಯಸ್ಸು 40 to 49 age series ಬರುತ್ತಲ್ವಾ, is the much better ಅಂತ ಹೇಳ್ತೇನೆ. ಆವಾಗ 41, 42 ಬಂದಾಗಲೇ ನಿಮ್ಮ ಕಾರ್ಯಕ್ಷೇತ್ರ ಮತ್ತೆ ನಿಮ್ಮ ಮನೆ ವಿಚಾರದಲ್ಲಿ ದೊಡ್ಡ ಬದಲಾವಣೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಮನೆ ಚೇಂಜ್ ಆಗುತ್ತೆ, ಕೆಲವ್ರ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಇನ್ನು ಕೆಲವ್ರ ಮನೆಯನ್ನು ಹೊಸದಾಗಿ ಪರ್ಚೇಸ್ ಮಾಡ್ತಾರೆ, ಇನ್ನು ಕೆಲವರು ಜಾಗ ತಗೊಳ್ತಾರೆ, ವಾಹನ ತಗೊಳ್ತಾರೆ, ಅವ್ರಿಗೆ ಏನ್ ಬೇಕಾದ್ರೂ ಕೂಡ. ಇಲ್ಲಿ ನೆನ್ಪಿಟ್ಕೊಳ್ಬೇಕಾದಂತ ವಿಷಯ ಏನಂದ್ರೆ, ನಿಮ್ಮ ಜಾತಕದ ಫೋರ್ತ್ ಹೌಸ್ 4ನೇ ಮನೆಯಲ್ಲಿ ಮೇಷರಾಶಿ ಇದೆ. ಹಾಗಾದ್ರೆ ಮೇಷರಾಶಿ ಅನ್ನೋದು ಸಡನ್ ಔಟ್ ಬಸ್ಟ್ ಅಂತ ಉಂಟು. ಹಾಗಾದ್ರೆ ಮನೆ ನೀವು ಯೋಚನೆ ಮಾಡದೆ ಸಡನ್ ಆಗಿ ನಿಮ್ಗೆ ಆಗುತ್ತೆ. ಈಗ ಒಂದು ಥಾಟ್ಸ್ ತಂದ್ರೆ ಮನೆ ಒಂದು 2-3 ತಿಂಗಳಲ್ಲಿ ಮನೆ ಆಗಿ ಹೋಗ್ಬೋದು, ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ, ಪರವಾಗಿಲ್ಲ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ 41, 42 ವಯಸ್ಸಿನ ನಂತರ ಜೀವನದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಪರಿವರ್ತನೆಗಳನ್ನ ಪಡ್ಕೊಳ್ಳುವಂಥದ್ದು, ಮತ್ತೆ ಕೆಲಸ ಮತ್ತೆ ಮನೆ ವಿಚಾರದಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗಿದೆ. ಇದೇ ಸಂದರ್ಭದಲ್ಲಿ ದುಡ್ಡು ಮಾಡುವಂತ ಯೋಗ ಕೂಡ ನಿಮ್ಮ ಪಾಲಿಗೆ 100% ಬಂದೇ ಬರುತ್ತೆ. ಬುದ್ಧಿ ಯಾವುದು ಬೇಕು? 20ರಿಂದ 29ರಲ್ಲಿ ಅದೇನ್ ತಪ್ಪು ಮಾಡ್ಕೊಂಡಿದ್ದೀರಾ, ಆ ತಪ್ಪನ್ನ ರಿಪೀಟ್ ಮಾಡದೆ ಹೋದಾಗ 42ರ ನಂತರ ದುಡ್ಡು ಮಾಡುವಂತ ಯೋಗ 100% ಕ್ರಿಯೇಟ್ ಆಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ಒಂದು ವೇಳೆಯಲ್ಲಿ ಬೆನಿಫಿಕ್ ಇನ್ಫ್ಲುಯೆನ್ಸ್ ಕೂಡ ಪ್ಲಾನೆಟ್ಸ್ ಇದೆ, ಮೇ ಬಿ ಮೆಲಿಫಿಕ್ ಇನ್ಫ್ಲುಯೆನ್ಸ್ ಕೂಡ ಪ್ಲಾನೆಟ್ಸ್ ಇದೆ, ಏನೇ ಇದ್ರೂ ಕೂಡ ದುಡ್ಡು ಮಾತ್ರ ನಿಮ್ಮ ಪಾಲಿಗೆ 100% ಬರುವಂತ ಯೋಗ ಇಲ್ಲಿಂದ ಕ್ರಿಯೇಟ್ ಆಗುತ್ತೆ. ಇಲ್ಲಿಂದ ನೀವು ದುಡ್ಡನ್ನ ನೋಡ್ತೀರಾ. ಇನ್ನು ನೀವು ದುಡ್ಡು ಬಂತು, ಯಾರಿಗೋ ಹಂಚಿಬಿಟ್ರಿ, ಯಾರಿಗೋ ಕೊಟ್ಟು ಬಿಟ್ರಿ, ಏನೋ ಆಯ್ತು, ಸೊ ಹೀಗೆಲ್ಲ ಮಾಡಿದ್ರೆ ಮೇ ಬಿ ನಿಮ್ಗೆ ಉಳಿಸ್ಲಿಕ್ಕೆ ಕೂಡ ಆಗಲ್ಲ, ಅದು ವಿಷಯ ಬೇರೆ. ಇಲ್ಲಿ ದುಡ್ಡನ್ನ ಉಳಿಸ್ಬೇಕಾದ್ರೆ ನಾನು ಹೇಳ್ತೀನಿ, ನಿಮ್ಮ ಪತ್ನಿ ಅಥವಾ ನಿಮ್ಮ ಪಾರ್ಟ್ನರ್ನ ಕೈಯಲ್ಲಿ ಕೊಡಿ, ಅಥವಾ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಅವರಿಗೆ ಅವರ ಒಂದು ಅಕೌಂಟಲ್ಲಿ ನಿಮ್ಮ ದುಡ್ಡನ್ನು ಜಮಾ ಮಾಡಿದಾಗ ಮೇ ಬಿ ನಿಮ್ಮ ದುಡ್ಡಿನ ವಿಚಾರದಲ್ಲಿ ಕೂಡ ನೀವು ಒಂದು ಒಳ್ಳೆಯ ಸ್ಟೇಟಸ್ ಅನ್ನ ನೋಡುವಂತ ಸಾಧ್ಯತೆಗಳು, ಯೋಗ ಭಾಗ್ಯಗಳು ಇಲ್ಲಿಂದ ನಿಮ್ಗೆ ಕ್ರಿಯೇಟ್ ಆಗುತ್ತೆ. 40 to 49, 40ರಿಂದ 49 ನಿಮ್ಮ ವಯಸ್ಸು ನಡೆದಾಗ ಪ್ರಿಕಾಷನ್ ಏನ್ ಬೇಕು? ದಯವಿಟ್ಟು ಪೇಪರ್ ವರ್ಕ್ ಇಲ್ಲದೆ ದುಡ್ಡನ್ನ ಕೊಡಬೇಡಿ. ಯಾರೋ ಬಂದು ಹೇಳಿದ್ರಂತ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಸರಿಯಾದ ಪ್ರಾಪರ್ ತಿಳುವಳಿಕೆ ಇಲ್ಲದೆ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಇನ್ಯಾರೋ ಚೀಟಿ ಹಾಕ್ತಾರೆ, ಅದು ಹಾಕ್ತಾರೆ, ಫಂಡ್ ಇದೆ ಗಿಂಡಿದೆ ಅಂತ ಕೂಡ ದುಡ್ಡನ್ನ ಕೊಡ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಚೀಟಿ ಉಂಟು ಮೊದಲೇ ತೆಗಿಲಿಕ್ಕೆ ಪ್ರಯತ್ನ ಮಾಡಿ, ಅಥವಾ ಫಂಡ್ ಇದೆ ಮೊದಲೇ ಅದನ್ನ ನಿಮ್ಗೆ ಬೇಕಾದಾಗೆ ತೆಗೆದುಕೊಂಡು ಇಡಿ ಅಂತ ಹೇಳ್ತೇನೆ. ಅನ್ಯಥಾ ಕೆಲವೊಂದು ಬಾರಿ ನಿಮ್ಮ ಸ್ನೇಹಿತರೇ ನಿಮ್ಗೆ ಸಮಸ್ಯೆಯನ್ನ 100% ಕ್ರಿಯೇಟ್ ಮಾಡಬಲ್ಲರು. 40ರಿಂದ 49ರಲ್ಲಿ ಈ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ 40 to 49 running ಆಗುವಾಗ ನಿಮ್ಮ ತಂದೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಬಹಳ ಗಮನ ಕೊಡಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಇದೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಈಗ 50 ಬಂದಾಗ ಕೂಡ ಈಗ ಎಣಿಸ್ಕೊಳ್ಳಿ, ನಿಮ್ಗೆ 42ರಿಂದ ಹಿಡಿದು ನಾನು ಹೇಳ್ತೀನಿ ಮಕರ ಲಗ್ನದವ್ರಿಗೆ 42ನೇ ವಯಸ್ಸಿನಿಂದ ಎಲ್ಲಾ ಸರಿ ಉಂಟು ಅಂತ ಆದಾಗ, ಒಳ್ಳೆ ಬುದ್ಧಿಯನ್ನ ಯೂಸ್ ಮಾಡ್ತಾ ಇದ್ದೀರಿ ಅಂದಾಗ ಆದಾಗ 42ನೇ ವಯಸ್ಸಿನಿಂದ 69ನೇ ವಯಸ್ಸಿನವರೆಗೆ ನಿಮ್ಗೆ ಬಹಳ ಒಳ್ಳೆ ಪೀರಿಯಡ್ ಅಂತ ಹೇಳ್ತೇನೆ. ಈ ಒಂದು 30 ವರ್ಷಗಳ ಕಾಲ ಏನಿರುತ್ತಲ್ವಾ, ಸೊ ಜಿಂಗಾಲಾಲ ನಿಮ್ಮ ಲೈಫಲ್ಲಿ ಏನೆಲ್ಲ ಲೈಫಲ್ಲಿ ನಿಮ್ಗೆ ಏನೋ ಅಚೀವ್ ಮಾಡ್ಲಿಕ್ಕಿದೆ, ಇನ್ನೇನೋ ಬೇಕು, ಹಣಕಾಸು ಬೇಕು, ಭೂಮಿ ಬೇಕು, ವಾಹನ ಬೇಕು, ಮನೆ ಬೇಕು, ಮಾಡುವಂತ ಯೋಗ ಭಾಗ್ಯ ಭಗವಂತಂತೂ ಕ್ರಿಯೇಟ್ ಮಾಡ್ತಾನೆ. ಇನ್ನು ಬುದ್ಧಿ ಮೊದಲೇ ಕಲ್ಸಿರ್ತಾನಲ್ವಾ 20ರಿಂದ 29ರಲ್ಲಿ, ಆ ಮೂಮೆಂಟ್ ಅಲ್ಲಿ ಅದನ್ನ ಇಟ್ಕೊಂಡು ನೀವು ಹೋದ್ರೆ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತೇನೆ. ಸೊ ಇದನ್ನ ನೆನ್ಪಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಂದು ವಿಚಾರ ಏನಂದ್ರೆ, ನಿಮ್ಮ 50ರಿಂದ 59ರ ಏಜ್ ಸೀರೀಸ್ ಅಲ್ಲಿ ಕೂಡ ಮನೆ ಚೇಂಜ್ ಆಗುವಂಥದ್ದು, ಅಲ್ಲಿ ಕೂಡ ಮನೆ ಮಾಡುವಂಥದ್ದು, ಅಲ್ಲಿ ಕೂಡ ಕೆಲಸ ಚೇಂಜ್ ಆಗುವಂಥದ್ದು, ಕೆಲಸದಲ್ಲಿ ಹೊಸತನ ಬರುವಂಥದ್ದು, ಭಾಗ್ಯೋದಯ ಆಗುವಂಥದ್ದು, ಭಾಗ್ಯದಲ್ಲಿ ಅಭಿವೃದ್ಧಿ ಬರುವಂಥದ್ದು ಆಲ್ಮೋಸ್ಟ್ ಇದರಲ್ಲಿ ಇದ್ದೇ ಇರುತ್ತೆ ನಿಮಗೆ. ಅದರಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಸಾಲ ಸೋಲ ಮಾಡಿದರೆ ಸಾಲ ಸೋಲವನ್ನು ತೀರಿಸುವಂಥದ್ದು, ಶತ್ರುಘಾತ ಸ್ವಲ್ಪ ಜಾಸ್ತಿನೇ ಬರುತ್ತೆ ಈ ಸಂದರ್ಭದಲ್ಲಿ, ಅದನ್ನ ನೀವು ಮೇಂಟೈನ್ ಮಾಡಿ ಅದೆಲ್ಲ ಇರುತ್ತೆ. ಬಟ್ ತಾಯಿಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುತ್ತೆ. ತಾಯಿಯನ್ನ ಬಹಳ ಚೆನ್ನಾಗಿ ಈ ಮೂಮೆಂಟ್ ಅಲ್ಲಿ ನೀವು ಟ್ರೀಟ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಸೊ ಇದನ್ನ ಮಾಡಿ ನೋಡಿ, ಸೊ ನೀವು ಗೆಲ್ತೀರಾ.
ಇನ್ನು ನಿಮ್ಮ ಜಾತಕದಲ್ಲಿ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಒಂದೇ ಒಂದು ಪ್ಲಾನೆಟ್ಸ್ ಬಂದು ಚಂದ್ರ. ಚಂದ್ರ ಮಾರಕಾಧೀಶ, ವಿಪರೀತ ಸಮಸ್ಯೆ ಕ್ರಿಯೇಟ್ ಮಾಡ್ತಾನೆ. ಅದಕ್ಕೋಸ್ಕರ ನಿಮ್ಮ 20ರಿಂದ 29 ಚಂದ್ರ ಆಕ್ಟಿವೇಟ್ ಆಗಿರ್ತಾನೆ. ಅದಕ್ಕೋಸ್ಕರ ನಿಮ್ಗೆ ಅದು ಮಾನಸಿಕ ರೀತಿಯಲ್ಲಿ ದ್ವಂದ್ವಗಳನ್ನು ಕ್ರಿಯೇಟ್ ಮಾಡ್ತಾನೆ. ಆನಂತರ ಚಂದ್ರ ದಶೆ ನಡೆದಾಗ ಕೂಡ, ಈಗ ಚಂದ್ರ ದಶೆ ನಡೆದಾಗ ನಿಮ್ಗೆ ಕೆಲಸ ಚೇಂಜ್ ಆಗುತ್ತೆ, ಟ್ರಾವೆಲಿಂಗ್ ಮಾಡ್ಲಿಕ್ಕೆ ಸಿಗುತ್ತೆ, ದೂರ ಹೋಗ್ಲಿಕ್ಕೆ ಸಿಗುತ್ತೆ, ಮನೇನು ಎಲ್ಲ ಆಗ್ಬೋದು. ಬಟ್ ಹಣಕಾಸಿನ ವಿಚಾರಗಳು ದೊಡ್ಡ ಮಟ್ಟಿಗೆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಅಥವಾ ಕೆಲವೊಂದು ಬಾರಿ ಮದುವೆ ಆದವರು ಅಥವಾ ಪ್ರೀತಿ ಪ್ರೇಮ ಅಂತ ಎಕ್ಸ್ಟ್ರಾ ಮೆರಿಟಲ್ಸ್ ಅಂತ ಬಂದಾಗ ಅದು ಇನ್ನಷ್ಟು ದೊಡ್ಡ ಮಟ್ಟಿಗೆ ಸತಾಯಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ಚಂದ್ರನನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ಅಂದ್ರೆ ಅದರ ಅರ್ಥ ನಿಮ್ಮ ತಾಯಿಯನ್ನ ನೀವು ಬಹಳ ವಿಶೇಷವಾಗಿ ಪ್ರೀತಿಸಬೇಕು, ಅವರ ಜೊತೆಗೆ ಇರಬೇಕು, ಅವ್ರನ್ನ ಅಪ್ಪಿಕೊಳ್ಬೇಕು, ಅವರ ಆಶೀರ್ವಾದ ಪಡ್ಕೊಳ್ಬೇಕು, ಪ್ರತಿ ವಿಚಾರಗಳನ್ನ ಅವ್ರ ಹತ್ರ ಶೇರ್ ಮಾಡಬೇಕು, ಅವ್ರಿಗೆ ದುಡ್ಡು ಕೊಡಬೇಕು, ಅವ್ರನ್ನ ಮಾನಸಿಕ ರೀತಿಯಲ್ಲಿ ಅವ್ರನ್ನ ಎಷ್ಟು ಖುಷಿಯಾಗಿ ಇಟ್ಕೊಳ್ತೀರಾ ಮಕರ ಲಗ್ನದವರು, ನೀವು ಅಷ್ಟೇ ಗೆಲುವನ್ನ ಸಾಧಿಸ್ತೀರಾ. ನಿಮ್ಮ ಪಾರ್ಟ್ನರ್ ಕೂಡ ಬೇಕು, ಬಟ್ ಇಲ್ಲಿ ತಾಯಿ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತಾರೆ. ತಾಯಿಯನ್ನ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಾ, ತಾಯಿಯನ್ನ ಎಷ್ಟು ಚೆನ್ನಾಗಿ ಅವರನ್ನ ನೀವು ಟ್ರೀಟ್ ಮಾಡ್ತೀರಾ, ಅವ್ರಿಗೆ ಬೇಕಾದ್ದೆಲ್ಲ ತಂದು ಕೊಡ್ತೀರಾ, ಅಥವಾ ಅವರ ಮಾನಸಿಕ ರೀತಿಯಲ್ಲಿ, ನಾನು ಹೇಳ್ತೇನೆ, ಅವ್ರನ್ನ ಮಾನಸಿಕ ರೀತಿಯಲ್ಲಿ ಖುಷಿಯಾಗಿ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ಮಕರ ಲಗ್ನದವ್ರಿಗೆ ಆ ಚಂದ್ರನಿಂದ ಯಾವ ರೀತಿಯ ಸಮಸ್ಯೆ ಬರಬೇಕು, ಮಾನಸಿಕ ರೀತಿಯಲ್ಲಿ ದ್ವಂದ್ವಗಳು ಕ್ರಿಯೇಟ್ ಆಗಬೇಕು, ಮೇ ಬಿ ಆಗಲ್ಲ. ಟ್ರೈ ಮಾಡಿ ನೋಡಿದ್ರೆ ನೀವು ಗೆದ್ದೇ ಗೆಲ್ತೀರ. ಅದೇ ತರ ತಂದೆ ಕೂಡ ಬೇಕು, ತಂದೆ ಕೂಡ ಬೇಡ ಅಂತಲ್ಲ, ಅಥವಾ ತಾಯಿಯನ್ನ ಹೇಳಿ ತಂದೆಯನ್ನ ಬಿಟ್ಟು ಬಿಡುದಲ್ಲ, ತಂದೆ ಕೂಡ ಬೇಕು. ಬಟ್ ತಾಯಿ ಬಹಳ ವಿಶೇಷವಾಗಿ ಇಲ್ಲಿ ನಿಮ್ಗೆ ಕೆಲಸ ಅಂತೂ ಮಾಡ್ಲೇಬೇಕು. ಓಕೆ, ಗೊತ್ತಾಯ್ತು. ಇನ್ನು ಮಕರ ಲಗ್ನದವ್ರಿಗೆ ವಿಶೇಷವಾಗಿ ಲೈಫಲ್ಲಿ ಸಕ್ಸಸ್ ಬೇಕು ಅಂದಾಗ ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ಒಂದು ರಿಲೇಶನ್ಶಿಪ್ ಅನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿ. ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ. ಆ ನಂತರ ಪ್ರತಿ ಶುಕ್ರವಾರ ಶುಕ್ರವಾರ ದಿವಸ ದೇವಿ ಟೆಂಪಲ್ಗೆ ಹೋಗುದು, ಶುಕ್ರವಾರನ ಪವಿತ್ರವಾಗಿ ಇಟ್ಕೊಳ್ಳೋದು, ಮೇ ಬಿ ಗುರುವಾರವನ್ನು ಕೂಡ ಪವಿತ್ರವಾಗಿ ಇಟ್ಕೊಳ್ಳೋದು, ನಾನ್ ವೆಜ್ ಆ ದಿವಸ ಸೇವಿಸಿದ್ರೆ ಆ ದಿನ ಡ್ರಾಪ್ ಮಾಡೋದು, ಆ ನಂತರ ಸಾಧ್ಯ ಆದ್ರೆ ಒಂದು ಹೊತ್ತು ಉಪವಾಸ ಮಾಡೋದು ನಿಮ್ಗೆ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಅಥವಾ ನಿಮ್ಮ ಲೈಫಲ್ಲಿ ಬರತಕ್ಕಂತಹ ಒಂದಷ್ಟು ತೊಂದರೆಗಳನ್ನು ನಿವಾರಣೆ ಮಾಡ್ಲಿಕ್ಕೆ ಈ ಒಂದು ಶುಕ್ರವಾರದ ಒಂದು ದೇವಿಯ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಓಕೆ, ಇನ್ನು ಕೊನೆಯದಾಗಿ ನಿಮಗೆ ಒಂದು 3 ಪ್ರಿಕಾಷನ್ ಕೊಡ್ತೇನೆ. ಸೊ ಈ 3 ಪ್ರಿಕಾಷನ್ ಅನ್ನ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಲೈಫ್ ಜಿಂಗಾಲಾಲ್ ಆಗುತ್ತೆ, ಏನು ತೊಂದರೆ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಓಕೆ, ನಾ ಫಸ್ಟ್ ಆಫ್ ಆಲ್ ಒಂದು, ದುಡ್ಡನ್ನ ಕೊಡ್ಬೇಕಾದ್ರೆ ಯಾರಿಗಾದ್ರೂ ಕೂಡ ಲೆಕ್ಕಾಚಾರ ಇಟ್ಟುಕೊಂಡು ಕೊಡಿ, ದುಡ್ಡನ್ನ ಆ ಪೇಪರ್ ವರ್ಕ್ ಮಾಡಿಕೊಡಿ ಅಥವಾ ಅದನ್ನ ಬರ್ದಿಟ್ಕೊಳ್ಳಿ. ಅಂತ ಸಿನ್ಸಿಯರ್ ಆಗಿ ಅದನ್ನ ದುಡ್ಡು ತಗೊಂಡ್ರೆ ಕೊಡ್ತೇನೆ ಅಂತ ಹೇಳಿನೇ ನೀವು ಮಾಡಿ. ಅಂತ ದೊಡ್ಡ ಮಟ್ಟಿಗೆ ಅಮೌಂಟ್ ಅನ್ನ ಈಗ ಯಾರಿಗಾದ್ರು 1 ಲಕ್ಷ 2 ಲಕ್ಷ ಓಕೆ ಯಾರಿಗಾದ್ರು ಕೊಟ್ಟು ಬಿಡಿ, 5 ಲಕ್ಷನೋ 10 ಲಕ್ಷನೋ 20 ಲಕ್ಷನೋ ಕೊಡ್ಲಿಕ್ಕೆ ಹೋದ್ರೆ ಮೇ ಬಿ ಅದು ಬರಲ್ಲ ನಿಮ್ಗೆ. ಅದರಿಂದ ಅಷ್ಟು ದೊಡ್ಡ ಮಟ್ಟಿಗೆ ಅಮೌಂಟ್ ಅನ್ನ ಯಾರಿಗೂ ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಇದು ನಿಮ್ಗೆ ನಾನು ಹೇಳಬೇಕಾದಂತಹ ಒಂದನೇ ಪ್ರಿಕಾಷನ್. ಎರಡನೇದಾಗಿ ನೀವೇನ್ ಮಾಡ್ಬೇಕು, ಯಾವತ್ತೂ ಕೂಡ ಇನ್ಸಲ್ಟ್ ಆಗುವಂತ ಕೆಲಸವನ್ನ ಮಾಡಬೇಡಿ. ಯಾರಿಗೂ ಬೈಯುವುದು, ಯಾರನ್ನು ನೀಚತನ ತೋರಿಸುವುದು, ಹುಡುಗಿಯರ ವಿಚಾರದಲ್ಲಿ ತೊಂದರೆ ಕ್ರಿಯೇಟ್ ಮಾಡುದು, ಏನಾದ್ರೂ ಮಾಡಿದ್ರೆ ನಿಮ್ಮ ಲೈಫ್ ಅಲ್ಲೇ ಸ್ಟಾಪ್ ಆಗುತ್ತೆ. ಸೊ ಇದನ್ನು ಕೂಡ ನೀವು ಮಾಡ್ಲಿಕ್ಕಿಲ್ಲ. ಇದು ಎರಡನೇ ಪ್ರಿಕಾಷನ್. ಮೂರನೇದಾಗಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮದುವೆ ಆದವರ ಜೊತೆಗೆ ಸಂಬಂಧಗಳು ಬೇಡ. ಯಾರು ಗಂಡಾಗ್ಲಿ ಹೆಣ್ಣಾಗ್ಲಿ, ಯಾರ ಜೊತೆ ಮದುವೆ ಆಗಿದೆ ಅವ್ರ ಜೊತೆಗೆ ಸಂಬಂಧಗಳು ಬೇಡ. ಇದು ಬಹಳ ದೊಡ್ಡ ಮಟ್ಟಿಗೆ ನಿಮ್ಗೆ ಬ್ಯಾಡ್ ಇಂಪ್ಯಾಕ್ಟ್ ಅನ್ನು ಕೊಡುವ ಸಾಧ್ಯತೆಗಳುಂಟು. ಆಲ್ಮೋಸ್ಟ್ ನಿಮ್ಮನ್ನ ಬರ್ಬಾದ್ ಮಾಡಿ ಹಾಕುತ್ತೆ. ನಿಮ್ಮನ್ನ ಮುಂದೆ ಹೋಗ್ಲಿಕ್ಕೆ ಅದು ಯಾವ ಕಾರಣ ಕೂಡ ಬಿಡುದಿಲ್ಲ. ಅದರಿಂದ ವಿವಾಹೇತರ ಸಂಬಂಧಗಳು, ಅದರಲ್ಲೂ ಕೂಡ ಮದುವೆ ಆದವರ ಜೊತೆಗೆ ಸಂಬಂಧಗಳು ಬಹಳಷ್ಟು ದೊಡ್ಡ ಮಟ್ಟಿಗೆ ನಿಮ್ಗೆ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅನ್ನ ಕೊಡುವಂಥದ್ದು ಅಥವಾ ನಿಮ್ಮ ಲೈಫಲ್ಲಿ ಬಹಳಷ್ಟು ತೊಂದರೆಗಳನ್ನು ಕ್ರಿಯೇಟ್ ಮಾಡುವ ಸಾಧ್ಯತೆ ಉಂಟು. ಈ ಮೂರು ಪ್ರಿಕಾಷನ್ ಅನ್ನ ಲೈಫಲ್ಲಿ ಇಟ್ಟುಕೊಂಡು ಹೋಗಿ. ಆನಂತರ ನಾನು ಹೇಳಿದ ಎಲ್ಲಾ ರೀತಿಯ ಆ ಒಂದು ಪ್ರಿಡಿಕ್ಷನ್ ಅನ್ನು ಹೇಗೆ ನೋಡಿದ್ದೀರಾ, ಆನಂತರ ದೇವಿಯ ಆರಾಧನೆ ಅದನ್ನ ಮಾಡ್ಕೊಂಡೋಗಿ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಬಗ್ಗೆ ಕ್ರಿಯೇಟ್ ಆಗುತ್ತೆ. 35ನೇ ವಯಸ್ಸಿನ ನಂತರ ನಿಮ್ಮ ಲೈಫ್ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಮುಂದುವರಿತದೆ. ನಿಮ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. 42 ಅಂತ ಆಲ್ರೆಡಿ ಹೇಳಿದ್ದೇನೆ, ನೀವು ಗೆದ್ದೇ ಗೆಲ್ತೀರಾ. ಓಕೆ, ಇದಿತ್ತು ನಮ್ಮ ಮಕರ ಲಗ್ನ ಮತ್ತೆ ಮಕರ ರಾಶಿಯವರ ಒಂದು ವಿಶೇಷತೆ. ಮಕರ ಲಗ್ನದಿಂದ ನೋಡ್ಕೊಂಡಾಗ ಇದು ಬಹಳ ಜಾಸ್ತಿನೇ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರಿಗೆಲ್ಲ ನಮ್ಮ ಒಂದು ಜ್ಯೋತಿಷ ಕ್ಲಾಸನ್ನ ಸೇರ್ಕೊಳ್ಬೇಕು, ಈ ರೀತಿ ರಹಸ್ಯಗಳನ್ನ ನಿಮಗೆ ತಿಳ್ಕೊಳ್ಬೇಕು, ಈ ರೀತಿಯಾಗಿ ನೀವು ಪ್ರೆಡಿಕ್ಟ್ ಮಾಡಬೇಕು ಅಂದಾದಾಗ ಇದೇ ಒಂದು ತಿಂಗಳ ಮೇ ತಿಂಗಳ 15ನೇ ತಾರೀಕಿಂದ ನಾವು ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಬಂದು ಸೇರ್ಕೊಳ್ಬೋದು. ಇದರ ಒಂದು ವಿವರಣೆಯನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಅಲ್ಲಿ ನಂಬರ್ ಅನ್ನ ಪಿಕ್ ಮಾಡಿ ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಒಂದಷ್ಟು ರಹಸ್ಯಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀವು ಆಶ್ಚರ್ಯ ಪಟ್ಟುಕೊಳ್ತೀರಾ, ಹೀಗೆ ಕೂಡ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಸಾಧ್ಯನಾ? 100%. ಓಕೆನಾ? ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.